ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳ್ತಕ್ಕಂಥ ಉದಾಹರಣೆ ಕೇವಲ ಪಂಜಾಬ್ ಮತ್ತು ಹರಿಯಾಣದ ಬಗ್ಗೆ ತಾವು ಹೇಳಿದ್ದೀವಿ. ನಾರ್ತ್ ಮತ್ತು ಸೌತ್ ಅಂತೇಳಿ ಸೌತ್ನಲ್ಲೇ ವಿಶೇಷವಾಗಿ ಹೆಚ್ಚಿಗೆ ಕಾರ್ಖಾನೆ ಇರ್ತಕ್ಕಂಥ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ, ತದನಂತರ ಯು ಪಿನಲ್ಲಿ ಅತ್ಯಂತ ಹೆಚ್ಚಿನ ಕಾರ್ಖಾನೆಗಳಿದ್ದಾವೆ. ನಾರ್ತ್ನಲ್ಲಿ ಅವರಿಗೆ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಉಳೀತದೆ, ನಮಗೆ ಟ್ರಾನ್ಸ್ಪೋರ್ಟ್ ಕಾಸ್ಟು ಜಾಸ್ತಿ ಆಗ್ತದೆ. ಸೌತ್ನಿಂದ ನಾರ್ತಿಗೆ ಸಕ್ಕರೆ ಹೋಗ್ಬೇಕಾದ್ರೆ ಟ್ರಾನ್ಸ್ಪೋರ್ಟ್ನಲ್ಲಿನೇ ಜಾಸ್ತಿ ವೆಚ್ಚ ಬರ್ತದೆ. ಅಲ್ಲಿ ಹೆಚ್ಚಿಗೆ ಕೊಡ್ತಕ್ಕಂಥ ಉದ್ದೇಶ ಏನಂದರೆ ರಿಕವರಿ ಪರ್ಸೆಂಟೇಜ್ ಮೇಲೆ ಇರ್ತದೆ. ಶುಗರ್ ಕೇನ್ನಲ್ಲಿ ಶುಗರ್ ಎಷ್ಟು ಬರ್ತದೆ ಅನ್ನತಕ್ಕಂಥ ರಿಕವರಿ ಪರ್ಸೆಂಟೇಜ್ ಮೇಲೆ ನಾವು ಹೆಚ್ಚಿಗೆ ಹಣ ಕೊಡ್ತೀವಿ. ಈಗಾಗಲೇ ನಮ್ಮಲ್ಲಿ ಕೂಡ ಅನೇಕ ಕಾರ್ಖಾನೆಗಳು ಹನ್ನೆರಡು ಪರ್ಸೆಂಟ್ಗಿಂತಲೂ ಜಾಸ್ತಿ ಯಾರು ರಿಕವರಿ ಮಾಡ್ತಾರೆ ಅವ್ರ ರೈತರಿಗೆ ಕಬ್ಬಿನ ಹೆಚ್ಚಿನ ದರ ಸಿಕ್ಕೇ ಸಿಗ್ತದೆ. ಇಲ್ಲಿ ನಿಮ್ಮ ಸೌತ್ ಭಾಗನಲ್ಲಿ ಮಂಡ್ಯದಲ್ಲಿ ಒಂಬತ್ತರ ಮೇಲೆ ಒಬ್ಬರು ಹೋಗೋದೇ ಇಲ್ಲ. ಇದು ಒಂದನೇ ಕಾರಣ. ಮತ್ತು ಪ್ರೈಸು ಡಿಸ್ ಪ್ರಿಸ್ಕ್ರೈಬ್ ಮಾಡೋದು ನಾವು ಮಾಡೋದಿಲ್ಲ, ಸಿ ಎ ಸಿ ಪಿ ಅವರು, ಸೆಂಟ್ರಲ್ ಗೌರ್ಮೆಂಟ್ದವರು ಎಫ್ ಆರ್ ಪಿಯನ್ನು ಪ್ರಿಫರ್ ಮಾಡ್ತಾರೆ. ಅವರೇ ಪ್ರಿಸ್ಕ್ರೈಬ್ ಮಾಡಿದ ಪ್ರೈಸನ್ನು ನಾವು ಕೊಡಿಸ್ಬೇಕಾಗ್ತದೆ. ಅದನ್ನು ಸಂಪೂರ್ಣ ಕೊಡಿಸಿದ್ದೀವಿ. ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ಮೈ ಶುಗರು ಭಾಳ ವರ್ಷದಿಂದ ಬಂದು ಬಿದ್ದಿತ್ತು. ಪುನಃ ಈ ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಎರಡು ವರ್ಷದಲ್ಲಿ ಈಗಾಗಲೇ ಪ್ರತಿ ವರ್ಷ ಎರಡೆರಡು ಲಕ್ಷ ಟನ್ ಕಬ್ಬು ಕೂಡ ಹರಿದಿದ್ದೀವಿ. ಅದನ್ನು ರಿವೈವ್ ಮಾಡ್ತಕ್ಕಂಥದ್ದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಸರ್ಕಾರಕ್ಕೆ ತಾವು ಕೃತಜ್ಞತೆ ಸಲ್ಲಿಸ್ಬೇಕು. ನಿಜವಾಗ್ಲೂ ಭಾಳ ದಿವಸದಿಂದ ಅವ್ಯವಹಾರ ಆಗಿ ಆ ಕಾರ್ಖಾನೆ ನಿಂತು ಹೋಗಿದ್ದು ತಮಗೂ ಗೊತ್ತಿದೆ. ಇದು ಒಂದು ಸರ್ತಿ ರಿವೈವ್ ಆಗಿ ಕೋ ಜನ್ರೇಷನ್ ಕೂಡ ಇರಲಿಲ್ಲ ಅಲ್ಲಿ, ನಿಮ್ಗೆ ಗೊತ್ತಿದೆ, ಕೋ ಜನ್ರೇಷನ್ ಕೂಡ ಇರಲಿಲ್ಲ. ಕ್ಯಾಪ್ಟಿವ್ ಪವರ್ ಕೂಡ ಅವ್ರು ಜನರೇಟ್ ಮಾಡ್ಕೊಳ್ತಿದ್ದಿಲ್ಲ, ಪವರ್ ಕೂಡ ಇಂಪೋರ್ಟ್ ಮಾಡ್ಕೊಳ್ತಿದ್ರು. ಯಾವುದೇ ಕಾರ್ಖಾನೆ ಪವರ್ ಮಾತ್ರ ಇಂಪೋರ್ಟ್ ಮಾಡ್ಕೊಳ್ಳೋದಿಲ್ಲ. ದುರ್ದೈವಶ ಇದು ಈ ಕಾರ್ಖಾನೆ ಇಲ್ಲ ಅಂತ ಘಟನೆ ಘಟಿಸಿದ್ದು. ಅದನ್ನೆಲ್ಲ ಈಗ ಸರಿ ಮಾಡಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಕ್ಕರೆ ಪ್ರಮಾಣ ಉತ್ಪಾದನೆ ಆಗುವಂಥ ಕಬ್ಬು ತಳಿಗಳನ್ನು ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಪ್ರಯತ್ನ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ರೈತರಿಗೆ ಕೊಡ್ಲಿಕ್ಕೆ ಇಲ್ಲೇ ಕರ್ನಾಟಕದಲ್ಲೇ ಕೆಲವು ಕಾರ್ಖಾನೆಯವ್ರು ಕೊಡ್ತಾ ಇದ್ದಾರೆ. ಈಗ ಇಲ್ಲೇ ಸೋಮೇಶ್ವರ್ ಶುಗರ್ ಫ್ಯಾಕ್ಟ್ರಿ ಅವರು ಹನ್ನೆರಡು ಪರ್ಸೆಂಟ್ ರಿಕವರಿ ಇದೆ. ನಿಂಬಲ್ಲಿ ಒಮ್ ಈ ಕಾರ್ಖಾನೆಯಲ್ಲಿ ವಿಶೇಷವಾಗಿ ನೀವು ಮೈ ಶುಗರ್ಗೆ ಹೋದ್ರೆ ಏಳರಿಂದ ಎಂಟರ ತಳಗೆ ರಿಕವರಿ ಇಲ್ಲ ಇರೋದು. ಅಂಥವ್ರಿಗೆಲ್ಲ ಕರ್ನಾಟಕದಲ್ಲೇ ಕೊಡ್ತಾ ಇದ್ದೀವಿ. ಅದಕ್ಕೆ ನಾನು ದಯಮಾಡಿ ಹೇಳ್ತೀನಿ, ಅಲ್ಲಿ ಏನು ಸ್ಥಗಿತವಾಗಿರ್ತಕ್ಕಂಥ ಕಾರ್ಖಾನೆ ಇದೆ, ಇದನ್ನ ರಿವೈವ್ ಮಾಡಿರೋದೇ ಭಾಳ ದೊಡ್ಡ ಸಾಹಸು. ಮತ್ತು ಕೋಜನ್ ಕೂಡ ಇರಲಿಲ್ಲ, ನಿಮ್ಗೆ ಗೊತ್ತಿದೆ, ಒಂದು ಲಕ್ಷ ಐವತ್ತೇಳು ಸಾವಿರ ಯೂನಿಟ್ಟು ಈ ಸರ್ತಿ ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಖಂಡಿತ ಇಲ್ಲಿ ಕೂಡ ಪ್ರಯತ್ನ ಮಾಡೋಣ, ನಿಮ್ಮ ಸಹಕಾರ ಇದೆ.